Hello friends, greetings of the day and welcome to Spardha Lines. Today we are going to discuss our twenty-first lesson, Figures of Speech. ಅಥವಾ ಕನ್ನಡದಲ್ಲಿ ಅಲಂಕಾರಗಳು ಅಂತ ಕರಿತೇವೆ. ಇದು ನಮ್ಮ ಇಪ್ಪತ್ತೊಂದನೇ ಪಾಠವನ್ನ ಇವತ್ತು ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇವತ್ತಿನ ಈ ಪಾಠದಲ್ಲಿ ಫಿಗರ್ಸ್ ಆಫ್ ಸ್ಪೀಚ್ ಅಂದ್ರೆ ಏನು, ಉದಾಹರಣೆಗಳು ಮತ್ತು ಎಕ್ಸಸೈಸಸ್ ಗಳನ್ನ ಕವರ್ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಫಿಗರ್ಸ್ ಆಫ್ ಸ್ಪೀಚ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಯಾವುದೇ ಬರವಣಿಗೆಯಲ್ಲಿ ಅಥವಾ ಭಾಷಣದಲ್ಲಿ ಚಿತ್ರಣವನ್ನ ಕೊಡೋದಕ್ಕೆ ನಾವು ಉಪಯೋಗಿಸುವಂತಹ ಪದಗಳಿಗೆ ಫಿಗರ್ಸ್ ಆಫ್ ಸ್ಪೀಚ್ ಅಂತ ಕರಿತೇವೆ. So these are basically a kind of literary device or a technique that we use to enhance the expression of language. ಒಂದು ಭಾಷೆಯ ಪದಗುಚ್ಛಗಳನ್ನ ಅಥವಾ ಬಳಕೆಯನ್ನ ಇನ್ನೂ ಹೆಚ್ಚಿನ ಸೌಂದರ್ಯವನ್ನ ಕೊಡೋದಕ್ಕೆ, ಭಾಷೆಗೆ ಮಾತ ಮಾತಿಗೆ ಹೆಚ್ಚಿನ ಆ, ಆಳವಾದ ಭಾವನೆಯನ್ನು ಕೊಡೋದಕ್ಕೆ ಕೊಡ್ ಉಪಯೋಗಿಸುವಂತಹ ಶಬ್ದಗಳನ್ನ ನಾವು ಫಿಗರ್ಸ್ ಆಫ್ ಸ್ಪೀಚ್ ಅಂತ ಇಂಗ್ಲಿಷ್ನಲ್ಲಿ ಕರಿತೇವೆ ಅಥವಾ ಕನ್ನಡದಲ್ಲಿ ಅಲಂಕಾರಗಳು ಅಂತ ಕರಿತೇವೆ. ಇಂಗ್ಲಿಷ್ ಭಾಷೆಯಲ್ಲಿ ಸಾಮಾನ್ಯವಾಗಿ ಬರುವಂತಹ ಅಲಂಕಾರಗಳನ್ನ ಅಥವಾ ಫಿಗರ್ಸ್ ಆಫ್ ಸ್ಪೀಚ್ ಅನ್ನ ಒಂದಾಗಿ ಒಂದರ ಹಾಗೆ ನಾವಿಲ್ಲಿ ಉದಾಹರಣೆ ಸಮೇತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇವೆ. ಮೊದಲನೆಯದಾಗಿ ಅತಿ ಸಾಮಾನ್ಯವಾಗಿ ಬರುವಂತಹ ಒಂದು ಅಲಂಕಾರ ಸಿಮಿಲಿ, ಕನ್ನಡದಲ್ಲಿ ಉಪಮಾಲಂಕಾರ ಅಂತ ಕರಿಬಹುದು. So simile is a kind of a figure of speech where we are comparing between two things. ಎರಡು ವಸ್ತುಗಳನ್ನ, ಎರಡು ವಿಭಿನ್ನ ವಸ್ತುಗಳನ್ನ ನಾವು ಹೋಲಿಸ್ತೇವೆ. ಈ ಹೋಲಿಕೆಗೆ ನಾವು ಲೈಕ್ ಅಥವಾ ಆಸ್ ಅನ್ನೋ ಪದಗಳ ಸಹಾಯದಿಂದ, ಈ ರೀತಿಯಲ್ಲಿ ಹಾಗೆ ಅನ್ನೋ ರೀತಿಯ ಪದಗಳ ಸಹಾಯದಿಂದ ಎರಡು ವಿಷಯಗಳನ್ನ ನಾವು ಹೋಲಿಸ್ತೇವೆ. For example, her smile was as bright as the sun. ಅವಳ ನಗು ಸೂರ್ಯನಷ್ಟು ಪ್ರಕಾಶಮಾನವಾಗಿತ್ತು. ಸೊ ಆಸ್ ಅನ್ನೋ ಪದವನ್ನ ಇಲ್ಲಿ ಆಸ್ ಬ್ರೈಟ್ ಆಸ್ ಅನ್ನೋ ರೀತಿಯ ಪದವನ್ನ ಉಪಯೋಗಿಸಿ ಸೂರ್ಯ ಮತ್ತು ಅವಳ ನಗುವನ್ನ ನಾವು ಹೋಲಿಸಿದ್ದೇವೆ. So this is called as a simile. Now the next common one we have is called metaphor. Metaphor ಅಂದ್ರೆ ಕನ್ನಡದಲ್ಲಿ ರೂಪಕ ಅಲಂಕಾರ ಅಂತ ಅದನ್ನು ಕರಿತೇವೆ. ಇಲ್ಲಿ ಮತ್ತೆ ಎರಡು ಸಂಬಂಧವಿಲ್ಲದ ವಿಷಯಗಳ ನಡುವಿನ ಹೋಲಿಕೆ ನಡೆಯುತ್ತೆ. ಆದ್ರೆ ಹೋಲಿಕೆಗೆ ಯಾವುದೇ ರೀತಿಯ ಪದಗಳನ್ನ ನಾವು ಉಪಯೋಗಿಸುವುದಿಲ್ಲ. ಒಂದು ಶಬ್ದವನ್ನ ಇನ್ನೊಂದು ಅಂತ ಕರಿತೇವೆ. For example, time is a thief. ಸಮಯ ಅನ್ನೋದು ಒಂದು ಕಳ್ಳ. ಈಗ ಸಮಯ ಅನ್ನೋದು ಕಳ್ಳನ ರೀತಿ ಇದೆ. It is as a thief ಅಂತ ಆಸ್ ಅಥವಾ ಲೈಕ್ ಅ ಥೀಫ್ ಈ ರೀತಿಯ ಪದಗಳನ್ನು ಉಪಯೋಗಿಸಿಲ್ಲ. ಆ ರೀತಿಯ time is like a thief ಅಂದಿದ್ರೆ ಅದು ಸಿಮಿಲಿ ಆಗ್ತಿತ್ತು, ಉಪಮಾಲಂಕಾರ ಆಗ್ತಿತ್ತು. ಆದ್ರೆ ಇಲ್ಲಿ ಟೈಮನ್ನೇ ನಾವು ಕಳ್ಳ ಅಂತ ಕರಿತಾ ಇದ್ದೇವೆ. So that is metaphor. So it steals moments from our lives. ಸಮಯವೂ ಒಂದು ಕಳ್ಳ. ಅಥವಾ ಇನ್ನೊಂದು ಉದಾಹರಣೆ ಹೇಳೋದಾದ್ರೆ, the world is a stage. ಪ್ರಪಂಚವೇ ಒಂದು ವೇದಿಕೆ.
ಪ್ರಪಂಚವು ವೇದಿಕೆಯ ಹಾಗೆ ಇದೆ ಅನ್ನೋ ರೀತಿಯ ಕಂಪ್ಯಾರಿಸನ್ ಮಾಡಲಿಲ್ಲ, ಪ್ರಪಂಚವನ್ನೇ ವೇದಿಕೆ ಅಂತ ಕರೆದಿದ್ದೇವೆ. ಸೊ ಎರಡು ಸಂಬಂಧವಿಲ್ಲದ ವಿಷಯ, ಒಂದು ವರ್ಲ್ಡ್, ಇನ್ನೊಂದು ಸ್ಟೇಜ್, ಅದನ್ನ ಒಂದನ್ನ ಇನ್ನೊಂದು ಅಂತ ಕರೆದಿದ್ದೇವೆ. This is called metaphor. Now the next third kind of figure of speech commonly used in English is personification. Personification ಅಂದ್ರೆ ಜೀವ ಇಲ್ಲದಂಥ ವಸ್ತುಗಳಿಗೆ ನಾವು ಹ್ಯೂಮನ್ ಕ್ವಾಲಿಟೀಸ್ ಅನ್ನ, ಮನು ಮಾನವ ಗುಣಲಕ್ಷಣಗಳನ್ನ ನಾವು ಕೊಡ್ತೇವೆ. ಯಾವುದೇ ರೀತಿಯ ವಸ್ತುಗಳಿಗೆ ಅಥವಾ ಜೀವನ ಮಾನವೇತರ ವಿಷಯಗಳಿಗೆ ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಕೊಡೋದಕ್ಕೆ, ಮಾನವ ಕ್ವಾಲಿಟೀಸ್ ಅನ್ನ ಕೊಡೋದಕ್ಕೆ ನಾವು ಪರ್ಸಾನಿಫಿಕೇಶನ್ ಅಂತ ಕರಿತೇವೆ. For example, the wind whispered through the trees. ಗಾಳಿಯು ಮರಗಳ ಮೂಲಕ ಪಿಸುಗುಟ್ಟಿತು. ಗಾಳಿ ಪಿಸುಗುಟ್ಟೋದು ಯಾರದು? ಯಾರು? ಮನುಷ್ಯರು. ಪಿಸುಗುಟ್ಟುವ ಕೆಲಸ, ವಿಸ್ಪರಿಂಗ್ ಕೆಲಸವನ್ನ ಮಾಡೋದು ಯಾರು? ಯಾವಾಗ್ಲೂ ಮನುಷ್ಯರು. ಆದ್ರೆ ಗಾಳಿ ವಿಸ್ಪರಿಂಗ್ ಕೆಲಸ ಮಾಡೋದಿಲ್ಲ, ಗಾಳಿಗೆ ಮಾನವ ಗುಣಲಕ್ಷಣಗಳನ್ನ ಇಲ್ಲಿ ಕೊಟ್ಟಿದ್ದೇವೆ. So that is called as personification. Now the next one common one we have is called hyperbole. Hyperbole ಅಂದ್ರೆ ಎಕ್ಸಾಜರೇಟ್ ಮಾಡೋದು, ಒಂದು ಒಂದು ರೀತಿ ಉತ್ಪ್ರೇಕ್ಷೆಯನ್ನ ನಡೆಸೋದಕ್ಕೆ ಹೈಪರ್ಬೋಲ್ ಅಂತ ಕರಿತೇವೆ. ಒಂದು ವಿಷಯ ಎಷ್ಟರ ಮಟ್ಟಿಗೆ ಆಳವಾಗಿತ್ತು ಅಂತ ಎಕ್ಸಾಜರೇಟ್ ಮಾಡಿ ಒತ್ತು ಕೊಡೋದಕ್ಕೆ ಬೇಕಾಗಿ ನಾವು ಹೈಪರ್ಬೋಲ್ ಅನ್ನ ಉಪಯೋಗಿಸ್ತೇವೆ. For example, I have told you a million times not to do that. ಆ ಕೆಲಸ ಮಾಡಬೇಡ ಅಂತ ನಾನು ನಿನಗೆ ಒಂದು ಮಿಲಿಯನ್ ಬಾರಿ, ಒಂದು ಸಾವಿರ ಬಾರಿ ಹೇಳಿದ್ದೇನೆ. ನಿಜವಾಗ್ಲೂ ನಾವು ಅಲ್ಲಿ ಹೋಗಿ ಒಂದು ಬಾರಿ ಹೇಳಿದೆ, ಎರಡು ಬಾರಿ ಹೇಳಿದೆ ಅಂತ ಕೌಂಟ್ ಮಾಡೋದಿಲ್ಲ ಒಂದು ಸಾವಿರ ಅಂತ ಹೇಳೋದಕ್ಕೆ. ಇಲ್ಲಿ in common we use the exaggerated word. So exaggerated ಉತ್ಪ್ರೇಕ್ಷೆ ಕೊಡೋದಕ್ಕೆ ನಾವು ಹೈಪರ್ಬೋಲ್ ಅಂತ ಕರಿತೇವೆ. Next figure of speech we can talk about is alliteration. Alliteration ಅಂದ್ರೆ ರಿಪೀಟ್ ಮಾಡೋದು. ಇಂಗ್ಲಿಶಿನ ಪ್ರತಿ ಪದದ ಮೊದಲ ಅಕ್ಷರವನ್ನ ನಾವು ರಿಪೀಟ್ ಮಾಡೋದಕ್ಕೆ ಆಲಿಟ್ರೇಷನ್ ಅಂತ ಕರಿತೇವೆ. For example, Peter Piper picked peck of pickled peppers. ಈ ಎಲ್ಲಾ ಶಬ್ದಗಳಲ್ಲೂ ಪಿ ಅಕ್ಷರದಿಂದ ಅದು ಪ್ರಾರಂಭವಾಗ್ತಾ ಇದೆ. So Peter Piper picked peck of pickled pepper ಎಲ್ಲ ಕಡೆ ಪಿ ಯ ರಿಪಿಟೇಷನ್ ಆಗಿದೆ. ಸೊ ವಾ ಶಬ್ದದ ಮೊದಲ ಅಕ್ಷರ ರಿಪೀಟ್ ಆಗೋದಕ್ಕೆ ನಾವು ಆಲಿಟ್ರೇಷನ್ ಅಂತ ಕರಿತೇವೆ. ಅದರ ಮಧ್ಯದಲ್ಲಿ ಬೇರೆ ಶಬ್ದಗಳು ಕೂಡ ಬರ್ಬೋದು, ಆಫ್ ಅನ್ನೋ ರೀತಿಯ ಬೇರೆ ಶಬ್ದಗಳು ಬಂದಿದೆ. ಆದ್ರೆ ಒಂದೇ ವಾಕ್ಯದಲ್ಲಿ ಹಲವಾರು ಶಬ್ದಗಳು ಒಂದೇ ಅಕ್ಷರದಿಂದ ಪ್ರಾರಂಭಗೊಳ್ಳೋದಕ್ಕೆ ನಾವು ಇಂಗ್ಲಿಷ್ನಲ್ಲಿ ಆಲಿಟ್ರೇಷನ್ ಅಂತ ಕರಿತೇವೆ. Now the next one is assonance. Assonance ಅಂದ್ರೆ ಸ್ವರಾಕ್ಷರ ಅಥವಾ ವಾವೆಲ್ ಸೌಂಡಿನ ಸ್ವರ ಶಬ್ದಗಳ ರಿಪಿಟೇಷನ್ ಅನ್ನ ಹೇಳ್ತೇವೆ ನಾವು. Repetition of vowel sound in nearby words. For example, the rain in Spain falls mainly on the plain. Ain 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 ಅನ್ನೋ ಸ್ವರಾಕ್ಷರ ರಿಪೀಟ್ ಆಗ್ತಾ ಇದೆ. ಏನ್ ಅನ್ನೋ ಪ್ರೊನೌನ್ಸಿಯೇಷನ್, ಎ ಐ ಎನ್ ಅನ್ನೋ ಪ್ರೊನೌನ್ಸಿಯೇಷನ್, ಇಲ್ಲಿ ಸ್ವರದ ಪ್ರೊನೌನ್ಸಿಯೇಷನ್ ರಿಪೀಟ್ ಆಗ್ತಾ ಹೋಗೋದಕ್ಕೆ ನಾವು ಅಸೋನೆನ್ಸ್ ಅಂತ ಕರಿತೇವೆ. Next we have, this is another common one, onomatopoeia ಅಂತ ಕರಿತೇವೆ.
ಒನೊಮಟೋಪಿಯಾ ಅಂದ್ರೆ ನಾವು ಹೇಳುವಂತ ಶಬ್ದಗಳು ಅದರ ಧ್ವನಿಯನ್ನ ಅನುಕರಣೆ ಮಾಡ್ತವೆ. So it imitates the sound they describe. For example, the bees buzzed around the flower. ಜೇನ್ನೊಣಗಳು ಹೂವಿನ ಸುತ್ತಲೂ ಬಜ್ ಮಾಡಿದವು ಅಂತ. ಬಜ್ ಅಂದ್ರೆ ಜೇಂಕರಿಸುವುದು ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ ಬಜ್ಜಿಂಗ್ ಅಂತ ಕರಿತೇವೆ. ಯಾವ ರೀತಿಯ ಸೌಂಡ್ ಅನ್ನ ಕೊಡತ್ತೆ? ಆ ಹೇಳುವಂತಹ ಶಬ್ದವೇ ಆ ಸೌಂಡ್ ಅನ್ನ ಅನುಕರಣೆ ಮಾಡತ್ತೆ. ಬಜ್ ಅನ್ನೋ ಸೌಂಡ್ ಅನ್ನ ಜೇನ್ನೊಣಗಳು ಮಾಡಿದವು. ಸೊ ಶಬ್ದಗಳು ಅದರ ಸೌಂಡ್ ಅನ್ನ ಅನುಕರಣೆ ಮಾಡೋದಕ್ಕೆ, ಧ್ವನಿಯನ್ನ ಅನುಕರಣೆ ಮಾಡೋದಕ್ಕೆ ನಾವು ಒನೊಮಟೋಪಿಯಾ ಅಂತ ಕರಿತೇವೆ. Next we have another thing called oxymoron. Oxymoron ಅಂದ್ರೆ ವಿರೋಧ ಆತ್ಮಕ ಅಥವಾ ವಿರುದ್ಧ ಪದಗಳ ಅರ್ಥವನ್ನ, ವಿರುದ್ಧ ಅರ್ಥವನ್ನ ಕೊಡುವಂತಹ ಶಬ್ದಗಳನ್ನ ಜೊತೆಯಾಗಿ ಉಪಯೋಗಿಸೋದು. So it is a combina combination of contradictory or opposite words for emphasis. ಹೆಚ್ಚಿನ ಒತ್ತು ಕೊಡೋದಕ್ಕೆ ಬೇಕಾಗಿ ವಿರುದ್ಧ ಅರ್ಥ ಕೊಡುವಂತಹ ಶಬ್ದಗಳನ್ನ ಜೊತೆಯಾಗಿ ಉಪಯೋಗ ಉಪಯೋಗಿಸೋದಕ್ಕೆ ನಾವು ಆಕ್ಸಿಮರಾನ್ ಅಂತ ಕರಿತೇವೆ. ಸಮಥಿಂಗ್ ಲೈಕ್ ಬಿಟರ್ ಸ್ವೀಟ್, ಕಹಿಯಾದ ಸಿಹಿ ನೆನಪು ಅನ್ನೋ, ಅಥವಾ it was ನನ್ನ ಬಾಲ್ಯದಲ್ಲಿ ನಾನು ತಿಂದ ಏಟುಗಳು ಬಿಟರ್ ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ಆವಾಗ ಅದು ಕಹಿಯಾಗಿತ್ತು, ಈಗ ನೆನಪಾಗಿ ಅದನ್ನು ಮರುಕಳಿಸುವಾಗ ಮನಸ್ಸಿನಲ್ಲಿ ತೆಗೆದುಕೊಳ್ಳುವಾಗ ಸಿಹಿಯಾದ ನೆನಪಾಗಿರತ್ತೆ. ಸೊ ಬಿಟರ್ ಸ್ವೀಟ್ ಅಂದ್ರೆ ಕಹಿ ಸಿಹಿಯನ್ನ ಜೊತೆಯಾಗಿ ಹೇಳೋದು. ಅಥವಾ ಇನ್ನೊಂದು ಡೆಫನಿಂಗ್ ಸೈಲೆನ್ಸ್ ಅಂದ್ರೆ ಕಿವುಡಾಗಿಸುವಷ್ಟು ಮೌನ. ಅಂದ್ರೆ ಡೆಫನಿಂಗ್ ಅಂದ್ರೆ ಕಿವುಡಾಗಿಸುವಷ್ಟು ವಿಪರೀತ ಸೌಂಡ್ ಅನ್ನೋ ಅರ್ಥವನ್ನ ಕೊಡತ್ತೆ. ಆದ್ರೆ ಆ ರೀತಿಯಲ್ಲಿ ಇರೋದು ಏನು? ಮೌನ. ಸೊ ಮೌನ ಅಂಡ್ ವಿಪರೀತ ಸೌಂಡ್ ಅನ್ನೋದನ್ನ ಜೊತೆಯಾಗಿ ಉಪಯೋಗಿಸಿದ್ದಾರೆ. ಈ ರೀತಿ ಎರಡು ವಿರುದ್ಧ ಪದಗಳನ್ನ ಜೊತೆಯಾಗಿ ಉಪಯೋಗಿಸೋದಕ್ಕೆ ನಾವು ಆಕ್ಸಿಮರಾನ್ ಅಂತ ಕರಿತೇವೆ. And the ninth one is called irony. Irony ಅನ್ನೋದು ವ್ಯಂಗ್ಯ ಅನ್ನೋ ಅರ್ಥವನ್ನ ಕೊಡತ್ತೆ. ಅದು ಇನ್ನೊಂದು ಫಿಗರ್ ಆಫ್ ಸ್ಪೀಚ್. ಇಲ್ಲಿ ನಾವು ಏನಾಗ್ಬೇಕಿತ್ತು ಅಂತ ಎಕ್ಸ್ಪೆಕ್ಟ್ ಮಾಡ್ತೇವೋ ಅದರಿಂದ ಆಪೋಸಿಟ್ ಆಗಿರೋದು ನಿಜವಾಗಿ ನಡೆದಿರುತ್ತೆ. ಆ ರೀತಿಯ ಸಂಬಂಧವನ್ನ ತೋರಿಸೋದಕ್ಕೆ ನಾವು ಐರನಿ ಅಂತ ಕರಿತೇವೆ. ಏನನ್ನ ನಿರೀಕ್ಷೆ ಮಾಡಿರ್ತೇವೆ ಮತ್ತು ನಿಜವಾಗಿ ಏನಾಗಿದೆ ಅನ್ನೋದರ ನಡುವಿನ ವ್ಯತ್ಯಾಸವನ್ನ ತೋರಿಸೋದಕ್ಕೆ we call it as irony. For example, the fire station burn down. ಅಗ್ನಿಶಾಮಕ ಠಾಣೆ ಸುಟ್ಟು ಹೋಯಿತು. ಅಗ್ನಿಶಾಮಕ ಠಾಣೆ ಇರೋದೆಂತಕ್ಕೆ, ಇರೋದು ಯಾವುದಕ್ಕೆ? ಬಂದಿರುವಂತಹ ಅಗ್ನಿಯನ್ನ ಅಥವಾ ಬೆಂಕಿಯನ್ನ ನಂದಿಸೋದಕ್ಕೆ. ಆದ್ರೆ ಇಲ್ಲಿ ಅಗ್ನಿಶಾಮಕ ಠಾಣೆಯೇ ಸುಟ್ಟು ಹೋಗಿದೆ. So it gives a kind of contrasting statement, irony. Next we have the tenth one is metonymy ಅಂತ ಕೊಟ್ಟಿದ್ದೇವೆ ಇಲ್ಲಿ. ಮೆಟಾನಮಿ ಅಂದ್ರೆ ಒಂದು ಶಬ್ದದ ಬದಲಾಗಿ ಅದರ ಅರ್ಥಕ್ಕೆ, ಅದಕ್ಕೆ ಅತ್ಯಂತ ಹತ್ತಿರದಲ್ಲಿ ಅರ್ಥ ಕೊಡುವಂತ ಒಂದು ಶಬ್ದವನ್ನ ಅದರ ಬದಲಿಗೆ ಉಪಯೋಗಿಸೋದಕ್ಕೆ ನಾವು ಮೆಟಾನಮಿ ಅಂತ ಕರಿತೇವೆ.
ಇನ್ನೊಂದು ಇನ್ನೊಂದು ಬಾರಿ ಹೇಳ್ತೇನೆ, ಒಂದು ಶಬ್ದದ ಬದಲಾಗಿ ಆ ಶಬ್ದಕ್ಕೆ ಅತಿ ಹತ್ತಿರವಾಗಿ ಸಂಬಂಧಿಸಿರುವಂತಹ ಇನ್ನೊಂದು ಅರ್ಥವನ್ನ ಉಪಯೋಗಿಸೋದು. For example, we are all ears. Direct ಆಗಿ ಅದನ್ನ ಟ್ರಾನ್ಸ್ಲೇಷನ್ ಮಾಡೋದಾದ್ರೆ ನಾವೆಲ್ಲರೂ ಕಿವಿಗಳು ಅನ್ನೋ ಅರ್ಥವನ್ನ ಕೊಡುತ್ತೆ. ಆ ರೀತಿ ಅಲ್ಲ ಅದರ ಅರ್ಥ. ನಿನ್ನೆ ನಡೆದಿರುವಂತಹ ಮೀಟಿಂಗಿನ ಬಗ್ಗೆ ನಮ್ಗೆ ಹೇಳು, ನಮ್ಗೆಲ್ಲರಿಗೂ ಅತ್ಯಂತ ಕ್ಯೂರಿಯಾಸಿಟಿ ಇದೆ, ನಾವೆಲ್ಲರೂ ಫುಲ್ ಅಟೆನ್ಷನ್ ಕೊಟ್ಟು ಅದನ್ನ ಕೇಳ್ತಾ ಕೇಳಿಕೊಳ್ತಾ ಇದ್ದೇವೆ ಅನ್ನೋದಕ್ಕೆ we are all ears ಅನ್ನೋ ಪದವನ್ನ ಉಪಯೋಗಿಸ್ತೇವೆ. We are listening with full attention ಅನ್ನೋದ್ರ ಬದಲು we are all ears ಅಂತ ಕೇಳ್ತೇವೆ. ಅಥವಾ ಇನ್ನೊಂದು ಉದಾಹರಣೆಗೆ, it is it's too heavy, give me a hand to lift it. ಅಂದ್ರೆ ಇದು ಬಹಳ ಭಾರವಾಗಿದೆ, ನನ್ಗೊಂದು ಕೈ ಕೊಡು, ಇದನ್ನ ಎತ್ತೋದಕ್ಕೆ ಕೈ ಕೊಡು. ಇನ್ ಲಿಟ್ರಲ್ ಸೆನ್ಸ್ ನಾವು ನಮ್ಮ ಕೈಯನ್ನ ಕಟ್ಟು ಮಾಡಿ ಕೊಡೋದಿಲ್ಲ. ನನ್ಗೆ ಹೆಲ್ಪ್ ಕೊಡು, ಸಹಾಯ ಕೊಡು ಅಥವಾ ಅಸಿಸ್ಟೆನ್ಸ್ ಕೊಡು ಅನ್ನೋದಕ್ಕೆ ಬದಲಾಗಿ ನನಗೆ ಕೈ ಕೊಡು ಅಂತ ಕೇಳ್ತೇವೆ. ಸೊ ಈ ಸಂದರ್ಭಗಳಲ್ಲಿ ನಾವಿದನ್ನ ಮೆಟಾನಮಿ ಅಂತ ಕರಿತೇವೆ. ನಾವು the next one we have is called synecdoche. Synecdoche ಅಂತ ಕರಿತೇವೆ. ಒಂದು ಸಂಪೂರ್ಣ ಆ, ವಸ್ತುವನ್ನ ತೋರ್ ಹೇಳೋದಕ್ಕೆ ಅಥವಾ ಒಂದು ಸಂಪೂರ್ಣ ವಸ್ತುವನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಅದರ ಒಂದು ಭಾಗವನ್ನ ಮಾತ್ರ ಉಪಯೋಗಿಸೋದು. A part is used to represent the whole ಅಥವಾ ವೈಸ್ ವರ್ಸ, ಅದರ ಆಪೋಸಿಟ್ ಕೂಡ ಆಗಿರುತ್ತೆ. ಒಂದು ಪಾರ್ಟ್ ಅನ್ನ ಉಪಯೋಗಿಸೋದು, ಒಂದು ಇಡೀ ವಸ್ತುವನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಒಂದು ಪಾರ್ಟ್ ಅನ್ನ ಉಪಯೋಗಿಸೋದಕ್ಕೆ ನಾವು ಸಿನಕ್ಡೋಕಿ ಅಂತ ಕರಿತೇವೆ. For example, offer your hand in marriage. ಮದ್ವೆಯಲ್ಲಿ ನಿಮ್ಮ ಕೈಯನ್ನ ಸಮರ್ಪಿಸೋದು ಅಂತ ಹೇಳ್ತೇವೆ. ಆ ಮದ್ವೆಯಲ್ಲಿ ನಿಜವಾಗಿ ಕೈಯನ್ನ ಮಾತ್ರ ಇನ್ನೊಬ್ಬ ವ್ಯಕ್ತಿಗೆ, ಸ್ಪೌಸಿಗೆ ಕೊಡ್ತಾ ಇಲ್ಲ, ಇಡೀ ವ್ಯಕ್ತಿಯನ್ನೇ ಇನ್ನೊಬ್ಬನಿಗೆ ಕೊಡೋದು. ಮದ್ವೆಯಲ್ಲಿ ಹೆಣ್ಣನ್ನ ಮದ್ವೆ ಮಾಡಿ ಕೊಟ್ಟು ಬಿಡೋದು, ಅವಳ ಕೈಯನ್ನ ಮಾತ್ರ ಕೊಡೋದಿಲ್ಲ. ಅಥವಾ there are six hungry mouths to feed. ಅಲ್ಲಿ ಹಸಿದ ಆರು ಬಾಯಿಗಳು ಆಹಾರಕ್ಕಾಗಿ ಕಾದು ಕುಳಿತಿವೆ. ಬಾಯಿಗಳು ಮಾತ್ರ ಆಹಾರಕ್ಕೆ ಬೇಕಾಗಿ ಕಾದು ಕುಳಿತದಲ್ಲ, ಇಡೀ ವ್ಯಕ್ತಿಗಳು, ಆರು ವ್ಯಕ್ತಿಗಳು ಅಲ್ಲಿ ಕಾಯ್ತಾ ಇದ್ದಾರೆ ಅನ್ನೋ ಅರ್ಥವನ್ನ ಕೊಡೋದಕ್ಕೆ ಹಸಿದ ಆರು ಬಾಯಿಗಳಿವೆ ಅಂತ ಕೊಡ್ತೇವೆ. ಇದನ್ನ ನಾವು ಸಿನೆಕ್ಡೋಕಿ ಅಂತ ಕರಿತೇವೆ. And the next twelfth one we have is euphemism ಅಂತ ಕರಿತೇವೆ. ಬಹಳ ಕಟುವಾದ ಪದಗಳನ್ನ ಉಪಯೋಗಿಸುವ ಬದಲು ಕಟುವಿನ ಕಟು ಪದಗಳ ಉಪಯೋಗದ ಬದಲಿಗೆ ನಾವು ಮೃದುವಾದ ಪದವನ್ನ, ಮೊಂಡಾದ ಪದವನ್ನ, ಸೌಮ್ಯವಾದ ಪದವನ್ನ ಉಪಯೋಗಿಸೋದಕ್ಕೆ ನಾವು ಯೂಫಮಿಸಮ್ ಅಂತ ಕರಿತೇವೆ. So substituting a milder or less direct word instead of a very harsh word ಅಥವಾ ಬ್ಲಂಟ್ ವರ್ಡಿನ ಬದಲಿಗೆ ನಾವು ಮೈಲ್ಡ್ ಆದ ವರ್ಡ್ ಅನ್ನು ಉಪಯೋಗಿಸೋದು. ಫಾರ್ ಎಕ್ಸಾಂಪಲ್, ಸತ್ರು, ಡೈಡ್ ಅನ್ನೋ ಹೇಳೋ ಬದಲು ಪಾಸ್ಡ್ ಅವೇ ಅಂತ ಪದವನ್ನ, ನಿಧನರಾದ್ರು ಅನ್ನೋ ಪದವನ್ನ ಉಪಯೋಗಿಸ್ತೇವೆ. ಅಥವಾ ಒಂದು ಸಂದರ್ಭ ಅವನು ಬಹಳ ದಡ್ಡ ಅಂತ ಹೇಳೋ ಬದಲು he is not the sharpest pencil in the box ಅಂತ ಹೇಳ್ತೇವೆ. ಒಂದು ಬಾಕ್ಸ್ ನಲ್ಲಿರುವಂತಹ ಅತ್ಯಂತ ಶಾರ್ಪ್ ಆದ ಪೆನ್ಸಿಲ್ ಅಲ್ಲ ಅವನು ಅಂತ. ಅವನ ಅತ್ಯಂತ ಶಾರ್ಪ್ ಆದ ಪೆನ್ಸಿಲ್ ಅಲ್ಲ ಅಂದ್ರೆ ಅವನ ಅತ್ಯಂತ ಬುದ್ಧಿಶಾಲಿ ಅಲ್ಲ ಅನ್ನೋ ಅರ್ಥವನ್ನ ಕೊಡೋದು. ಅದನ್ನ ಕಠಿಣವಾಗಿ ನೇರವಾಗಿ ನೀನು ಪೆದ್ದ ಅನ್ನೋ ಬದಲು ಆ ರೀತಿಯಾಗಿ ಉಪಯೋಗಿಸೋದು. Next we have something called paradox. Paradox ಅಂದ್ರೆ ಕಾಂಟ್ರಡಿಕ್ಟರಿ ಅರ್ಥವನ್ನ ಕೊಡೋದು, ವಿರುದ್ಧಾತ್ಮಕವಾದಂತಹ ಅರ್ಥವನ್ನ ಕೊಡೋದು, ಅಥವಾ ಒಂದು ಆಳವಾದ ಸತ್ಯವನ್ನ ಬಹಿರಂಗಪಡಿಸೋದಕ್ಕೆ to reveal a deep truth we use these kind of paradoxes. For example, this is the beginning of the end. ಕೊನೆಯ ಅಂತ್ಯದ ಆರಂಭ ಇದಾಗಿದೆ, ಅಂದ್ರೆ ಎಂಡ್ ಆಗ್ತಾ ಇದೆ, ಇವಾಗ ವರ್ಲ್ಡ್ ಕೊನೆಗೊಳ್ತಾ ಇದೆ, ಪ್ರಳಯ ನಡೀತಾ ಇದೆ ಅಂದ್ರೆ this is the beginning of the end, ಪ್ರಳಯ ನಡೆಯುವ ಪ್ರಕ್ರಿಯೆಯ ಪ್ರಾರಂಭ ಅಂತ ಹೇಳ್ಬೋದು. ಅಥವಾ save money by spending it, ಹಣವನ್ನ ಖರ್ಚು ಮಾಡುವ ಮುಖಾಂತರ ಹಣವನ್ನ ಉಳಿಸೋದು. ಇದು ಕಾಂಟ್ರಡಿಕ್ಟರಿ, ವಿರುದ್ಧವಾದ ಅರ್ಥವನ್ನ ಕೊಡುವಂತ ಶಬ್ದಗಳನ್ನ ನಾವು ಪ್ಯಾರಡಾಕ್ಸ್ ಅಂತ ಕರಿತೇವೆ. Next we have something called pun. Pun ಅಂದ್ರೆ it is a kind of a play on words, ಶಬ್ದಗಳ ಜೊತೆಗೆ ಆಟ ಆಡೋದು, that relies on multiple meaning or similar sounds. ಹಲವಾರು ಅರ್ಥಗಳನ್ನು ಕೊಡುವಂಥ, ಒಂದಕ್ಕಿಂತ ಹೆಚ್ಚು ಅರ್ಥವನ್ನ ಕೊಡುವಂಥ, ಬಹು ಅರ್ಥ ಕೊಡುವಂಥ ಶಬ್ದಗಳ ರೀತಿಯ ಒಂದು ಆಟ, ಶಬ್ದಗಳಲ್ಲಿ ಆಡುವಂತ ಆಟಕ್ಕೆ ನಾವು ಪನ್ ಅಂತ ಕರಿತೇವೆ. For example, it is pointless to write with a broken pencil. ಒಂದು ರೀತಿಯ ನೇರ ಅರ್ಥ ಕೊಡೋದಾದ್ರೆ ಮುರಿದಂತಹ ಪೆನ್ಸಿಲಿನಿಂದ ಬರೆಯುವುದು ಯಾವಾಗ್ಲೂ ಅರ್ಥಹೀನ ಅನ್ನೋ ಅರ್ಥವನ್ನ ಕೊಡುತ್ತೆ. ಆದ್ರೆ ಇನ್ನೊಂದು ಅರ್ಥ ಅದರಲ್ಲೇ ಇನ್ನೊಂದನ್ನ ಕಂಡುಕೊಳ್ಳೋದಾದ್ರೆ ಪಾಯಿಂಟ್ ಲೆಸ್, ಆ ಪೆನ್ಸಿಲ್ಗೆ ಪಾಯಿಂಟೇ ಇಲ್ಲ, ಯಾಕಂದ್ರೆ ಅದರ ಮುನೆ ಇಲ್ಲ, ಅದರಲ್ಲಿ ಅದು ತುಂಡಾಗಿದೆ. ಸೊ ಪಾಯಿಂಟ್ ಲೆಸ್ ಪೆನ್ಸಿಲ್ ನಲ್ಲಿ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಎರಡು ಅರ್ಥವನ್ನ ಇದು ಕೊಟ್ಟಿದೆ. ಅಥವಾ ಇನ್ನೊಂದು, always trust a glue salesman because they tend to stick to their word. ಅಂಟು ಮಾರಾಟ ಮಾಡುವವನನ್ನ, ಗಮ್ ಮಾರಾಟ ಮಾಡುವವನನ್ನ ನಂಬಿ, ಯಾಕಂದ್ರೆ ಅವ್ರು ತಮ್ಮ ಮಾತಿಗೆ ಯಾವಾಗ್ಲೂ ಅಂಟಿಕೊಂಡಿರ್ತಾರೆ, ಮಾತನ್ನ ಯಾವಾಗ್ಲೂ ಫಾಲೋ ಮಾಡ್ತಾರೆ ಅನ್ನೋ ಅರ್ಥವನ್ನು ಕೊಡತ್ತೆ. ಅವರು ಗ್ಲೂ ಮಾರಾಟ ಮಾಡುವುದರ ಕಾರಣ, ಅಂಟು ಮಾರಾಟ ಮಾಡುವ ಕಾರಣ they will stick, ಅಂಟಿಕೊಳ್ತಾರೆ ಅನ್ನೋ ಅರ್ಥವನ್ನು ಕೂಡ ಕೊಡತ್ತೆ. ಇದು ಪನ್ ಅಂತ ಕರಿತೇವೆ. Next we have something called allusion. ಈಗಾಗಲೇ ಗೊತ್ತಿರುವಂತಹ ವೆರಿ ವೆಲ್ ನೋನ್ ಅಥವಾ ಪಾಪ್ಯುಲರ್ ಪರ್ಸನ್ಗೆ, ವ್ಯಕ್ತಿಗೆ, ಸ್ಥಳಕ್ಕೆ ಅಥವಾ ಇವೆಂಟಿಗೆ ಅಥವಾ ಯಾವ್ದಾದ್ರು ಲಿಟ್ರರಿ ವರ್ಕ್, ಈಗ ರಾಮಾಯಣ, ಮಹಾಭಾರತ, ಬೈಬಲ್, ಕುರಾನ್ ಈ ರೀತಿಯಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳಿಗೆ ರೆಫರೆನ್ಸ್ ಕೊಡೋದನ್ನ ನಾವು ಅಲ್ಯೂಷನ್ ಅಂತ ಕರಿತೇವೆ. ಅವನೊಬ್ಬ ಶಕುನಿ ತರ ಇರುವವನು ಅಂತ ಹೇಳಿದ್ರೆ ಅವನು ಜಗಳಕ್ಕೆ ಬರ್ತಾ ಇದ್ದಾನೆ, ಜಗಳವನ್ನ ಕ್ರಿಯೇಟ್ ಮಾಡುವವನು ಅನ್ನೋ ಅರ್ಥವನ್ನ ಕೊಡುತ್ತೆ. ಶಕುನಿ ಎಲ್ಲಿಂದ ಬಂದ? ಶಕುನಿಯನ್ನ ನಾವು ವೆಲ್ ನೋನ್ ಎಪಿಕ್ ಗಳಿಂದ ತೆಗೆದುಕೊಂಡಿದ್ದೇವೆ, ಆ ಕ್ಯಾರೆಕ್ಟರ್ ಇಂದ. ಅಥವಾ he was a real Romeo with the ladies, ಅವನು ಮಹಿಳೆಯರೊಂದಿಗೆ ನಿಜವಾದ ರೋಮಿಯೋ ಅಂದ್ರೆ ಬಹಳಷ್ಟು ಮಹಿಳೆಯರ ಜೊತೆಗೆ ಸಂಬಂಧವನ್ನ ಹೊಂದಿರುವವನು ಅನ್ನೋ ಅರ್ಥವನ್ನ ಕೊಡತ್ತೆ. One more thing we have literary device is understatement. Understatement ಅಂದ್ರೆ ಒಂದು ವ್ಯಕ್ತಿಯ ಇಂಪಾರ್ಟೆನ್ಸ್ ಅನ್ನ ತಗ್ಗಿಸುವುದಕ್ಕೆ ಉದ್ದೇಶಪೂರ್ವಕವಾಗಿ ಯಾವುದೋ ಮಹತ್ವದ ವಿಷಯವನ್ನ ಅದರ ಮಹತ್ವವನ್ನ ತಪ್ಪಿಸಿ ಹೇಳೋದಕ್ಕೆ ನಾವು ಅಂಡರ್ಸ್ಟೇಟ್ಮೆಂಟ್ ಅಂತ ಕರಿತೇವೆ. It is just a flesh wound after said after losing an arm. ಒಬ್ಬ ವ್ಯಕ್ತಿ ತನ್ನ ಕೈಯನ್ನೇ ಕಳೆದುಕೊಂಡ ನಂತರ ಇನ್ನೊಬ್ಬ ವ್ಯಕ್ತಿ ಇದೊಂದು ಚಿಕ್ಕ ಮಾಂಸದ ಗಾಯ ಅಷ್ಟೇ ಅಂತ ಹೇಳೋದನ್ನ ನಾವು ಅಂಡರ್ ಸ್ಟೇಟ್ಮೆಂಟ್ ಅಂತ ಕರಿತೇವೆ. Anaphora is the next figure of speech. ಕೆಲವು ಶಬ್ದಗಳನ್ನ ಪ್ರತಿ ವಾಕ್ಯದ ಪ್ರಾರಂಭದಲ್ಲೂ ಮತ್ತೆ ಮತ್ತೆ ರಿಪೀಟ್ ಮಾಡೋದಕ್ಕೆ ನಾವು ಆನಫೋರಾ ಅಂತ ಕರಿತೇವೆ. For example, I have a dream that one day, I have a dream that one day. ಪ್ರತಿ ಬಾರಿಯೂ ವಾಕ್ಯವನ್ನ ಈ ರೀತಿಯಾಗಿ ಪ್ರಾರಂಭಿಸೋದು, ಒಂದೇ ಫ್ರೇಸಿನಿಂದ ಪ್ರಾರಂಭಿಸೋದಕ್ಕೆ ನಾವು ಆನಫೋರಾ ಅಂತ ಕರಿತೇವೆ. Next we have similarly epistrophe or epiphora ಅಂತ ಕರಿತೇವೆ. ಎಪಿಫೋರಾ ಅಂದ್ರೆ ಆನಫೋರಾದಲ್ಲಿ ಹೇಗೆ ವಾಕ್ಯದ ಪ್ರಾರಂಭದಲ್ಲಿ ನಾವು ರಿಪಿಟೇಷನ್ ಆಫ್ ಫ್ರೇಸ್ ಮಾಡಿದ್ದೇವೋ, ವಾಕ್ಯದ ಕೊನೆಗೆ ಪ್ರತಿ ವಾಕ್ಯ ಒಂದೇ ರೀತಿಯ ಫ್ರೇಸಿನಿಂದ ಕೊನೆಗೊಳ್ಳೋದಕ್ಕೆ ನಾವು ಎಪಿಫೋರಾ ಅಂತ ಕರಿತೇವೆ. When I was a child, I spoke as a child, I understood as a child, I thought as a child. As a child, as a child ಅನ್ನೋದು ಪ್ರತಿ ವಾಕ್ಯದಲ್ಲೂ ಕೊನೆಗೊಂಡಿದೆ. So these are some of the figures of speech. ಇದು ಸಾಮಾನ್ಯವಾಗಿ ನಾವು ಉಪಯೋಗಿಸುವಂತಹ ಫಿಗರ್ಸ್ ಆಫ್ ಸ್ಪೀಚ್ ಅನ್ನ ಇಲ್ಲಿ ಕೊಟ್ಟಿದ್ದೇವೆ. ಇದನ್ನು ಉಪಯೋಗಿಸೋದ್ರಿಂದ ಇದು ಹೆಚ್ಚಿನ adds a layers of meaning to the word ಅಥವಾ ಸೆಂಟೆನ್ಸ್. ನಾವು ಮಾತನಾಡುವ ಭಾಷೆಗೆ ಅಥವಾ ಬರವಣಿಗೆಯಲ್ಲಿ ಹೆಚ್ಚಿನ ಅರ್ಥವನ್ನ ಇದು ಕೊಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು it gives a creativity to language, ಹೆಚ್ಚಿನ ಆಕರ್ಷಣೆಯ ಆಕರ್ಷಣೀಯವಾಗಿ ನಮಗೆ ಬರೆಯೋದಕ್ಕೆ ಸಹಾಯ ಮಾಡುತ್ತೆ. ಇದು ಹೆಚ್ಚು ನೆನಪಿನಲ್ಲಿ ಇಟ್ಟುಕೊಳ್ಳೋದಕ್ಕೂ ಕೂಡ ಹೆಚ್ಚು ಎಂಗೇಜಿಂಗ್ ಮಾಡೋದಕ್ಕೆ, ನಮ್ಮನ್ನ ನಾವು ತೊಡಗಿಸಿಕೊಳ್ಳೋದಕ್ಕೆ ಈ ರೀತಿಯ ಫಿಗರ್ಸ್ ಆಫ್ ಸ್ಪೀಚ್ ಹೆಲ್ಪ್ ಮಾಡುತ್ತೆ. ನಾವು let us move on to the exercise part. ಇಲ್ಲಿ ಕೊಟ್ಟಿರುವಂತಹ ಫಿಗರ್ಸ್ ಆಫ್ ಸ್ಪೀಚ್ ಯಾವುದು ಅನ್ನೋದನ್ನ ನಾವು ಐಡೆಂಟಿಫೈ ಮಾಡಬೇಕಾಗತ್ತೆ. ಮೊದಲನೇದಾಗಿ time flies like an arrow. ಸಮಯವು ಒಂದು ಬಾಣದ ರೀತಿಯಲ್ಲಿ ಹೋಗ್ತಾ ಇದೆ, ಹಾರ್ತಾ ಇದೆ ಅನ್ನೋ ಅರ್ಥವನ್ನ ಕೊಟ್ಟಿದ್ದಾರೆ. ಸೊ ಟೈಮ್ ಫ್ಲೈಸ್ ಅನ್ನೋದು ಒಂದು ವಿಷಯ. ಹೇಗೆ ಅದು ಹಾರ್ತಾ ಇದೆ? ಒಂದು ಬಾಣದ ಹಾಗೆ ಹಾರ್ತಾ ಇದೆ. ಸೊ ಲೈಕ್ ಅನ್ನೋದ್ರ ರೀ with the help of the word like like they have compared two things. ಎರಡು ವಿಷಯಗಳನ್ನ ಲೈಕ್ ಅಥವಾ ಆಸ್ ಅನ್ನೋದ್ರ ಜೊತೆಗೆ ಕಂಪೇರ್ ಮಾಡೋದಕ್ಕೆ ನಾವು ಸಿಮಿಲಿ ಅಂತ ಕರಿತೇವೆ. So here the correct option is the first one, simile.
The second sentence is the stars danced playfully in the moonlit sky. ನಕ್ಷತ್ರಗಳು ಚಂದ್ರನಿಂದ ಬೆಳಗಿದಂತಹ ಆಕಾಶದಲ್ಲಿ ಸುಂದರವಾಗಿ ಡ್ಯಾನ್ಸ್ ಮಾಡಿದವು, ನೃತ್ಯ ಮಾಡಿದವು ಅನ್ನೋ ಅರ್ಥ. ನಕ್ಷತ್ರಗಳು ಅಂದ್ರೆ ನಾನ್ ಲಿವಿಂಗ್ ಆಬ್ಜೆಕ್ಟ್ಸ್, ಅದು ಜೀವ ಇಲ್ಲದಿರುವಂತಹ ವಸ್ತುಗಳು. ಅವುಗಳು ಡ್ಯಾನ್ಸ್ ಮಾಡ್ತಾ ಇವೆ ಅಂದ್ರೆ ಅವುಗಳಿಗೆ ನಾವು ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಕೊಡ್ತಾ ಇದ್ದೇವೆ. ನಾನ್ ಲಿವಿಂಗ್ ಥಿಂಗ್ಸ್ಗೆ ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಕೊಡೋದಕ್ಕೆ ನಾವು ಪರ್ಸಾನಿಫಿಕೇಶನ್ ಅಂತ ಕರಿತೇವೆ. So C is the correct option here. Next, the silence was so loud roar in my ears. ಮೌನ ಅನ್ನೋದು ನನ್ನ ಕಿವಿಯಲ್ಲಿ ಅತ್ಯಂತ ದೊಡ್ಡ ಸೌಂಡ್ ಆಗಿತ್ತು, ಶಬ್ದವಾಗಿತ್ತು ಅನ್ನೋ ಅರ್ಥ. ಅದು ಆಪೋಸಿಟ್ ಮೀನಿಂಗ್ ಅನ್ನು ಕೊಡುತ್ತೆ. ಸೈಲೆನ್ಸ್ ಅನ್ನೋದು ಮೌನ ಅನ್ನೋ ಅರ್ಥವನ್ನು ಕೊಡ್ಬೇಕಾಗತ್ತೆ. It is a loud roar ಅಂದ್ರೆ ಅದು ಆಪೋಸಿಟ್ ಮೀನಿಂಗ್ ಅನ್ನ ಕೊಡುತ್ತೆ. ಈ ರೀತಿ ಆಪೋಸಿಟ್ ಮೀನಿಂಗ್ ಅನ್ನ ಕೊಡೋದಕ್ಕೆ we call it as oxymoron. So the option, correct option here is B, oxymoron. The car engine coughed and sputtered before finally starting. Car engine ಅನ್ನೋದು ಜೀವ ಇಲ್ಲದಿರುವಂತಹ ವಸ್ತು, ಅದಕ್ಕೆ ಕೆಮ್ಮು ಬಂತು, ಕಾಫ್ಡ್ ಅಂಡ್ ಸ್ಪಟರ್ಡ್ ಅಂತ ಕೊಟ್ಟಿದ್ದಾರೆ. ಜೀವ ಇಲ್ಲದಿರುವಂತಹ ವ್ಯಕ್ತಿಗೆ ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಕೊಡೋದು, ಅದು ಕೆಮ್ಮು ಬಂತು ಅನ್ನೋ ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಇಲ್ಲಿ ಕೊಟ್ಟಿರೋದ್ರಿಂದ it is called personification. B is the correct option. Next, the road was a ribbon of moonlight. ಮಾರ್ಗವು ಒಂದು ಚಂದ್ರನ ಲೈಟಿನ ಒಂದು ರಿಬ್ಬನ್ನಿನ ರೀತಿಯಲ್ಲಿ ಕಾಣ್ತಾ ಇತ್ತು. ಚಂದ್ರನ ಬೆಳಕಿನಿಂದ ಮಾರ್ಗವು ಒಂದು ರಿಬ್ಬನ್ನಿನ ರೀತಿಯಲ್ಲಿ ಗೋಚರಿಸ್ತಾ ಇತ್ತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ವಿಷಯಗಳನ್ನ ಹೋಲಿಸಿದ್ದಾರೆ, ಒಂದು ರೋಡ್, ಇನ್ನೊಂದು ರಿಬ್ಬನ್ ಆಫ್ ಮೂನ್ಲೈಟ್, ರಿಬ್ಬನ್. ಈ ಎರಡು ವಿಷಯಗಳನ್ನ ಹೋಲಿಸಿದ್ದಾರೆ. ಆದ್ರೆ ಹೋಲಿಕೆಯ ಮಧ್ಯದಲ್ಲಿ ಆ ರೀತಿಯಲ್ಲಿ ಅನ್ನೋ as it looked as a ribbon ಅಥವಾ it looked like a ribbon ಅನ್ನೋ ಪದಗಳನ್ನ ಉಪಯೋಗಿಸಿಲ್ಲ. ರೋಡನ್ನೇ ಅದೊಂದು ರಿಬ್ಬನ್ ಅಂತ ಕರೆದಿದ್ದಾರೆ. ಒಂದು ವಸ್ತುವನ್ನ ಇನ್ನೊಂದು ವಸ್ತುವಾಗಿ ಕರೆಯೋದಕ್ಕೆ ನಾವು ಮೆಟಫರ್ ಅಂತ ಕರಿತೇವೆ. So B D is the correct option here. Now the next one, the sun smiled down on the children playing in the park. ಸೂರ್ಯನು ಕೆಳಗಡೆ ಆಟವಾಡ್ತಾ ಇದ್ದ ಮಕ್ಕಳಲ್ಲಿ ನಕ್ಕ. ಸನ್ ಅನ್ನೋದು ನಾನ್ ಲಿವಿಂಗ್ ಆಬ್ಜೆಕ್ಟ್, ಜೀವ ಇಲ್ಲದಿರುವಂತಹ ವಸ್ತು, ಅದು ನಗ್ತಾ ಇದೆ, ಸ್ಮೈಲಿಂಗ್ ಅನ್ನೋದು ಹ್ಯೂಮನ್ ಕ್ವಾಲಿಟೀಸ್ ಅನ್ನ ಕೊಡೋದು. Therefore it is again personification. She is as busy as a bee in a flower garden. ಅವಳು ಎಷ್ಟು ಬ್ಯುಸಿ ಇದ್ದಾಳೆ ಅಂದ್ರೆ as busy as a bee. As ಅನ್ನೋ ಪದದ ಜೊತೆಗೆ ವಿಷಯವನ್ನ ನಾವು ಕಂಪೇರ್ ಮಾಡಿದ್ದೇನೆ ಅವ ಮಾಡಿದ್ದೇವೆ. ಅವಳನ್ನ ಒಂದು ಬೀಗೆ ಹೋಲಿಸಿದ್ದೇವೆ, ಜೇನು ಹುಳಕ್ಕೆ ಹೋಲಿಸಿದ್ದೇವೆ, ಅಥವಾ ಬೀಗೆ ಅದನ್ನ ಹೋಲಿಸಿರೋ ಕಾರಣ, ಈ ಪದಗಳ ಜೊತೆಗೆ ಹೋಲಿಸಿರೋ ಕಾರಣ ಅದನ್ನ ನಾವು ಸಿಮಿಲಿ ಅಂತ ಕರಿತೇವೆ. So seventh one correct option is a simile. Now eighth one, the bridge collapsed creating a tremendous boom.
ಬೂಮ್ ಅನ್ನೋ ಸೌಂಡಿನ ಜೊತೆಗೆ, ದೊಡ್ಡದಾದ ಬೂಮ್ ಸೌಂಡಿನ ಜೊತೆಗೆ ಬ್ರಿಡ್ಜ್ ಕೆಳಗಡೆ ಬಿದ್ದಿತ್ತು. ಆ ಬೂಮ್ ಅನ್ನೋ ಪದವೇ ಅದರ ಸೌಂಡ್ ಅನ್ನ ರೆಪ್ರೆಸೆಂಟ್ ಮಾಡತ್ತೆ. ಈ ರೀತಿ ಸೌಂಡ್ ಅನ್ನೇ ರೆಪ್ರೆಸೆಂಟ್ ಮಾಡುವ ಪದಗಳಿಗೆ ನಾವು ಒನಮಟೋಪಿಯಾ ಅಂತ ಕರಿತೇವೆ. So A is the correct option here. Next, I am so hungry I could eat a horse. ನನಗೆ ಎಷ್ಟು ಹಸಿವಾಗಿದೆ ಅಂದ್ರೆ ನಾನು ಒಂದು ಕುದುರೆಯನ್ನೇ ತಿನ್ಬಹುದು. ಸೊ ಕುದುರೆಯನ್ನೇ ತಿನ್ನೋದು ಅನ್ನೋದು ಎಕ್ಸ್ಟ್ರೀಮ್ ಎಕ್ಸಾಜರೇಷನ್ ಅದು. ಸೊ ಅದನ್ನ ಹೈಪರ್ ಬೋಲ್ ಅಂತ ಕರಿತೇವೆ. B is the correct option. And the last question, life is a roller coaster with its ups and downs. ಇಲ್ಲಿ ಲೈಫ್ ಅನ್ನ ಒಂದು ರೋಲರ್ ಕೋಸ್ಟರಿಗೆ ಕಂಪೇರ್ ಮಾಡಿದ್ದಾರೆ. ಅದ್ರ ಕಂಪೇರ್ ಮಾಡುವಾಗ ಅದು it is like a roller coaster, it is as a roller coaster ಅಂತ ಹೇಳಿಲ್ಲ, ಲೈಫೇ ಒಂದು ರೋಲರ್ ಕೋಸ್ಟರ್ ಅಂತ ಕಂಪ್ಯಾರಿಸನ್ ನಲ್ಲಿ ಕರೆದಿದ್ದಾರೆ. ಸೊ ಒಂದು ವಸ್ತುವನ್ನ ಇನ್ನೊಂದು ವಸ್ತು ಅಂತ ಕರೆಯೋದಕ್ಕೆ ನಾವು ಕಂಪ್ಯಾರಿಸನ್ಗಾಗಿ ಕರೆಯೋದಕ್ಕೆ ಮೆಟಫರ್ ಅಂತ ಕರಿತೇವೆ. So D is the correct option here. With this we have completed some of the exercises also along with the explanation to figures of speech. So this chapter is complete. I hope you have understood. Thank you.